Hello, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ? ನಾನು ಜಶ್ಮಿ. ಇವತ್ತಿನ ವ್ಲಾಗ್ನಲ್ಲಿ ಇವತ್ತಿನ ರೆಸಿಪಿ ಏನು ಅಂತ ಹೇಳಿದ್ರೆ, ಕಾಡು ಮಾವಿನ ಹಣ್ಣು ಸಾರು ಮಾಡೋದು. ಅಂದರೆ ಇವಾಗ ಮಾವಿನಕಾಯಿ, ಮಾವಿನ ಹಣ್ಣು, ಹಲಸಿನ ಹಣ್ಣೆಲ್ಲ ಸೀಸನ್ ಆಗಿದೆ. ಸೊ ನಮಗೆ ಸ್ವಲ್ಪ ಕಾಡು ಮಾವಿನ ಹಣ್ಣು ಸಿಕ್ಕಿದೆ, ಒಳ್ಳೆ ರುಚಿಯಾಗಿರುವ ಸ್ವೀಟಾಗಿರುವಂತಹ ಮಾವಿನ ಹಣ್ಣು. ಈಗ ಇದರಿಂದ ಸಾರು ಮಾಡೋದನ್ನು ಯಾವ ರೀತಿ ಅಂತ ನಾನು ತೋರಿಸ್ಕೊಡ್ತಾ ಇದ್ದೇನೆ. ನಮಗೆ ಇದು ಈ ವರ್ಷದ ಮೊದಲನೆಯ ಕಾಡು ಮಾವಿನ ಹಣ್ಣಿನ ಸಾರು ಆಯಿತಾ. ಸೊ ಇದು ಮಾಡಲಿಕ್ಕೆ ನಾನು ಕಾಡು ಮಾವಿನ ಈ ಹಣ್ಣನ್ನು ಸ್ವಲ್ಪ ನೀರಿನಲ್ಲಿ ಹಾಕ್ಕೊಂಡು ತೊಳ್ಕೊಂಡು ಆಮೇಲೆ ಇದನ್ನು ಕಟ್ ಮಾಡ್ಕೊಳ್ಬೇಕು. ಮಾವಿನ ಹಣ್ಣಿನ ಎರಡು ಬದಿನೂ ಕಟ್ ಮಾಡಿಕೊಂಡು ಒಂದು ಕುಕ್ಕರ್ಗೆ ಹಾಕ್ಕೊಳ್ಬೇಕು. ಈ ರೀತಿ ಎರಡು ಸೈಡು ಕಟ್ ಮಾಡ್ಕೊಳ್ಳಿ ಮಾವಿನ ಹಣ್ಣನ್ನು. ಸಿಪ್ಪೆ ತೆಗೆಯೋ ಅವಶ್ಯಕತೆ ಇಲ್ಲ. ಸಿಪ್ಪೆಯನ್ನು ಕೂಡ ನಾವು ಈ ಸಾಂಬಾರಿಗೆ, ಈ ಸಾರಿಗೆ ಉಪಯೋಗಿಸ್ತೇವೆ. ಕೆಲವರು ಸಿಪ್ಪೆಯನ್ನು ತೆಗೆದು ಅದರ ಬೀಜವನ್ನು ಮಾತ್ರ ಹಾಕ್ಕೊಳ್ತಾರೆ. ಹಾಗೂ ಮಾಡಬಹುದು, ಹೀಗೂ ಮಾಡಬಹುದು. ಇವಾಗ ಮಾವಿನ ಹಣ್ಣನ್ನು ಕಟ್ ಮಾಡಿಕೊಂಡು ಒಂದು ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಹಚ್ಕೊಂಡು ಸೇರಿಸ್ಕೊಂಡಿದ್ದೀನಿ. ಜೊತೆಗೆ ಕರಿಬೇವಿನ ಸೊಪ್ಪನ್ನು ಹಾಕಿದ್ದೀನಿ ಮತ್ತು ಬೆಲ್ಲ ಪಾಕವನ್ನು ಸೇರಿಸ್ಕೊಂಡಿದ್ದೀನಿ. ಬೆಲ್ಲ ಪಾಕ ಅಂದರೆ ಮಾವಿನ ಹಣ್ಣು ಸಾರು ಸ್ವಲ್ಪ ಸ್ವೀಟ್. ಸೊ ನಿಮಗೆ ಯಾವ ರೀತಿ ಸಿಹಿ ಬೇಕೋ ಅದರ ಹಾಗೆ ನೀವು ಬೆಲ್ಲವನ್ನು ಸೇರಿಸ್ಕೊಳ್ಬೋದು. ಮತ್ತು 1 ಟೀ ಸ್ಪೂನ್ ಮೆಣಸಿನ ಹುಡಿಯನ್ನು ಸೇರಿಸ್ಕೊಂಡಿದ್ದೀನಿ. ಮತ್ತು 1 ಟೀ ಸ್ಪೂನ್ ಧನಿಯಾ ಪುಡಿಯನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಅರಿಶಿನ ಹುಡಿಯನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ. ಉಪ್ಪನ್ನು ಹಾಕ್ಕೊಂಡು ವಿಷಲ್ ಮಾಡ್ಕೊಳ್ಬೇಕು, ಅಂದರೆ 2 ವಿಷಲ್ ಮಾಡ್ಕೊಳ್ಬೇಕು. ಈಗ ನಾವು ಒಂದು ಮಣ್ಣಿನ ಪಾತ್ರೆಯನ್ನು ಇಟ್ಕೊಂಡಿದ್ದೀವಿ ಒಲೆ ಮೇಲೆ, ಬಿಸಿಯಾಗಿದೆ. ಈಗ ಅದಕ್ಕೆ ಇದು ನೋಡಿ, ನಾನು ಕುಕ್ಕರ್ ಓಪನ್ ಮಾಡಿದಾಗ ಇದು ಬೆಂದಿದೆ. ಮಾವಿನ ಹಣ್ಣೆಲ್ಲ ಸರಿಯಾಗಿ ಬೆಂದು ಒಳ್ಳೆ ಬೆಲ್ಲ ಪಾಕೆಲ್ಲ ಮಿಕ್ಸಾಗಿ ಚೆನ್ನಾಗಾಗಿದೆ. ಇನ್ನು ನಾವು ಬಿಸಿಯಾಗಿರುವ ಮಣ್ಣಿನ ಪಾತ್ರೆಗೆ ಎಣ್ಣೆಯನ್ನು ಹಾಕಿ ಕೊಡಬೇಕು. ಎಣ್ಣೆ ಬಿಸಿ ಆಗ್ತಾ ಇದ್ದಂಗೆ ಸಾಸಿವೆಯನ್ನು ಹಾಕಿ ಕೊಡಿ.
ಸಾಸಿವೆ ಸಿಡ್ದಾಗಿದೆ. ಈಗ ಅದಕ್ಕೆ ಬೆಳ್ಳುಳ್ಳಿಯನ್ನು ಜಜ್ಜಿ ನಾನು ಸೇರಿಸ್ಕೊಳ್ತಾ ಇದ್ದೇನೆ. ಜೊತೆಗೆ ಕರಿಬೇವಿನ ಸೊಪ್ಪನ್ನು ಕೂಡ ಸೇರಿಸ್ತಾ ಇದ್ದೇನೆ. ಎಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಎಣ್ಣೆಯಲ್ಲಿ. ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಗೋಲ್ಡನ್ ಕಲರ್ ಬರುವ ತನಕ ಚೆನ್ನಾಗಿ ಫ್ರೈ ಮಾಡ್ತಾಯಿರಿ. ಇವಾಗ ಇದಕ್ಕೆ ಮೆಣಸಿನ ಪುಡಿ, ಅಂದರೆ 1 ಟೀ ಸ್ಪೂನ್ ಮೆಣಸಿನ ಪುಡಿ, 1 ಟೀ ಸ್ಪೂನ್ ಧನಿಯಾ ಪುಡಿಯನ್ನು ಸೇರಿಸ್ತಾ ಇದ್ದೇನೆ. ನಾವು ಮೊದಲು ಮಾವಿನ ಹಣ್ಣು ಬೇಯಿಸುವಾಗ ಸೇರಿಸಿದ್ದೀವಿ. ಸೊ ಇವಾಗಲೂ ಒಂದೊಂದು ಟೀ ಸ್ಪೂನ್ ಮೆಣಸಿನ ಪುಡಿಯನ್ನು, ಧನಿಯಾ ಪುಡಿಯನ್ನು ಸೇರಿಸ್ಕೊಳ್ಳಿ. ಇವೆಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಹುರಿತಾ ಇರಬೇಕು. ಈಗ ಪೌಡರ್ಗಳೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಇವಾಗ ಬೇಯಿಸಿಟ್ಟ ಮಾವಿನ ಹಣ್ಣನ್ನು ಇದಕ್ಕೆ ಸೇರಿಸ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ನಾನು ಮೇಯ್ನಾಗಿ ಸೇರಿಸುವಂಥದ್ದು ಪೋರ್ಕ್ ಮಸಾಲ. ನಮ್ಮ ಕೊಡಗಿನಲ್ಲಿ ಸ್ಪೆಷಲಾಗಿ ಮಾಡುವಂತಹ ಪೋರ್ಕ್ ಮಸಾಲೆಯನ್ನು ಸೇರಿಸ್ತಾ ಇದ್ದೇನೆ. ಇದು ನಮ್ಮ ಪೇಟೆಗಳಲ್ಲಿ, ಎಲ್ಲ ಅಂಗಡಿಗಳಲ್ಲಿ, ಮಿಲ್ಲುಗಳಲ್ಲೆಲ್ಲ ಈ ಪೋರ್ಕ್ ಮಸಾಲ ಸಿಗುತ್ತೆ. ಇದನ್ನು ನಾನು 2 ಟೇಬಲ್ ಸ್ಪೂನ್ ಪೋರ್ಕ್ ಮಸಾಲವನ್ನು ಸೇರಿಸ್ತಾ ಇದ್ದೇನೆ. ಆಮೇಲೆ ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳಿ ಮಸಾಲೆಯನ್ನೆಲ್ಲ. ಮಾವಿನ ಹಣ್ಣಿನ ಸಾರು ರೆಡಿಯಾಗಿದೆ. ಒಳ್ಳೆ ಚೆನ್ನಾಗಾಗಿದೆ. ಪೋರ್ಕ್ ಮಸಾಲೆ ಎಲ್ಲ ಹಾಕಿ ಸಾಂಬಾರು, ಅಂದರೆ ಮಾವಿನ ಹಣ್ಣಿನ ಸಾರು ತುಂಬ ಟೇಸ್ಟಾಗಿದೆ. ನಿಮಗೆ ಬೇಕಿದ್ದರೆ ಸಿಹಿಯನ್ನು ನೋಡಿಕೊಂಡು, ಸಿಹಿ ಕಡಿಮೆ ಇದ್ದಲ್ಲಿ ನೀವು ಬೇಕಾದರೆ ಬೆಲ್ಲದ ಪಾಕವನ್ನು ಕೂಡ ನೀವು ಪುನಃ ಸೇರಿಸ್ಕೊಳ್ಬೋದು. ಅದು ಅವರವರ ಇಷ್ಟ ಇರುವ ಹಾಗೆ, ಅಂದರೆ ಸಿಹಿಯ ತುಂಬ ಇಷ್ಟಪಡುವವರು ಬೆಲ್ಲ ಸಿಹಿಯನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು. ಸೊ ಮಾವಿನ ಹಣ್ಣಿನ ಸಾರು ರೆಡಿಯಾಗಿದೆ. ನೀವು ಕೂಡ ಈ ಮಾವಿನ ಹಣ್ಣಿನ ಸಾರನ್ನು ಟ್ರೈ ಮಾಡಿ ನೋಡಿ. ಮುಂದಿನ ಬ್ಲಾಗ್ನಲ್ಲಿ ಬೇರೆ ಒಂದು ರೆಸಿಪಿಯಾಗಿ ಬರ್ತೇನೆ. Thank you.